ಸಂಕೀರ್ತ, ನಿಮ್ಮ ಪಾರ್ಟಿಯಿಂದ ರಾಜ್ಯದಲ್ಲಿ ಇದುವರೆಗೂ ಅತಿ ಹೆಚ್ಚಿನ ಟಿಕೆಟ್ಗಳು ಅನೌನ್ಸ್ ಆಗಿದೆ. 20 ಟಿಕೆಟು, Congress ಸು ನೆಕ್ಸ್ಟ್ ಪ್ಲೇಸು, ಅವರೊಂದು 7 ಟಿಕೆಟಲ್ಲಿ ಅವರಿದ್ದಾರೆ. ಸಹಜವಾಗಿ ಯಾವ ಪಾರ್ಟಿ ಟಿಕೆಟ್ ಈ ಥರ ಅನೌನ್ಸ್ ಮಾಡಿದಾಗಲೂ ಕೂಡ ಒಂದಷ್ಟು ಅಸಮಾಧಾನ, ಭಿನ್ನಮತ, ಹತಾಶೆ, ಬೇಸರ, ಕೆಲಸ ಮಾಡಿದಂಥ ಕಾರ್ಯಕರ್ತರು, ನಿರೀಕ್ಷೆಯಲ್ಲಿದ್ದಂಥ ಕಾರ್ಯಕರ್ತರು, ದೊಡ್ಡ ದೊಡ್ಡ ನಾಯಕರು ಬೇಸರ ಆಗೋದು ಸಹಜ. ಆದರೆ ಇದು ಈ ಬಾರಿ ಯಾಕೋ ಒಂದು ಹಂತಕ್ಕೆ ಜಾಸ್ತಿನೇ ಆಗ್ತಾ ಇದೆಯಾ ನಿಮ್ಮ ಪಾರ್ಟಿನಲ್ಲಿ ಅಂತ ಲೋಕಸಭಾ ಎಲೆಕ್ಷನ್ಗೆ?
ramakanth, ಮೊದಲನೇದಾಗಿ ಭಾರತೀಯ ಜನತಾ ಪಾರ್ಟಿಯ 20 ಜನ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದರಲ್ಲಿ ತಾವು ಗಮನಿಸೋದಾದರೆ 4 ಜನ OBCಯರು, 2 ಮಹಿಳೆಯರು, 2 SC, 2 ST ಸಮುದಾಯವನ್ನು ಒಳಗೊಂಡಂತೆ, ಅದಲ್ಲದೆ ವಿಶೇಷವಾಗಿ ಯಾವುದೇ ಚುನಾವಣೆಯನ್ನು ಪ್ರಥಮ ಬಾರಿಗೆ ಕಂಟೆಸ್ಟ್ ಮಾಡಿದಿರುವಂಥ 4 ಜನ 5 ಜನ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
20 ಕ್ಷೇತ್ರಗಳಿಗೂ ಕೂಡ ಅಳೆದು ತೂಗಿ ನಮ್ಮ ಆಂತರಿಕ ಪ್ರಜಾಪ್ರಭುತ್ವದಿಂದ ಕೆಳ ಹಂತದಿಂದ ಮೇಲ್ಹಂತದವರೆಗೂ ಏನು ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹ ಆಗುತ್ತೆ, ಅಲ್ಲಿಂದ ವರಿಷ್ಠವರೆಗೂ ಹೋಗಿ ಪಾರ್ಲಿಮೆಂಟರಿ ಬೋರ್ಡಲ್ಲಿ ಈ ಒಂದು 20 ಕ್ಷೇತ್ರಗಳ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿರುವಂಥದ್ದು.
ಹ್ಞೂ ಓಕೆ.
ಸ್ವಾಭಾವಿಕವಾಗಿ ಇದರಲ್ಲಿ ಗಮನಿಸೋದಾದರೆ 2 ಬಾರಿ ಸಂಸದರಾದಂಥವ್ರಿಗೂ ಅವರಿಗೆ ಕೊಟ್ಟು ಅವರನ್ನು ಬದಲಾಯಿಸಿ ಇನ್ನೊಂದು ಹೊಸ ಮುಖಕ್ಕೆ ಅವಕಾಶ ಕೊಟ್ಟಿದೆ.
ಹ್ಞೂ
ಅವರಿಗೆ ಸಕಾರಾತ್ಮಕವಾಗಿ ಬೇರೆ ಕಡೆ ಎಲ್ಲೋ ಒಂದು ಅಕಾಮಿಡೇಟ್ ಮಾಡೋ ಒಂದು ಚಿಂತನೆ ಕೂಡ ನಡೆದಿದೆ. ಅದನ್ನ ಅವರು ಕೂಡ ಕಮ್ಯುನಿಕೇಟ್ ಆಗಿದೆ.
ಹ್ಞೂ
ಅವರ ಹೇಳಿಕೆಯನ್ನು ತಾವು ಗಮನಿಸ್ಬೋದು. ನಾನು ಬಂದು ಪೋಸ್ಟರ್ ಹಂಚಿ ಪಕ್ಷದ ಕೆಲಸ ಮಾಡಿ ಗೆಲ್ಲಿಸ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ನಳಿನ್ ಕುಮಾರ್ ಕಟೀಲು ರಾಜ್ಯಾಧ್ಯಕ್ಷರಾಗಿದ್ದರು, ಅವರು ಒಳ್ಳೆಯ ಕೆಲಸಗಳನ್ನ ಮಾಡಿದರು ಅವರ ಅವಧಿಯಲ್ಲಿ.
ಹ್ಞೂ
ಅವ್ರಿಗೂ 2009ರಲ್ಲಿ ಒಂದು ಅವಕಾಶ ಕೊಟ್ಟಿದ್ದು, ಇಲ್ಲಿಂದ 3 ಬಾರಿ 15 ವರ್ಷಗಳು ಸುಮಾರಷ್ಟು ಕೆಲಸಗಳನ್ನ ಅವರು ಮಾಡಿದ್ದಾರೆ.
ಹ್ಞೂ
ಅವರು ಕೂಡ ಅದೇ ಅಂತಿರೋದು, ಪಕ್ಷ ನಿಂತ ನೀರಾಗಬಾರ್ದು, ಹೊಸಬರಿಗೆ ಅವಕಾಶ ಕೊಡಬೇಕು, ಅವರಿಗೆ ಇದು ಮಾಡಬೇಕು ಅಂತ ಅಲ್ಲೂ ಒಂದು ಹೊಸ ಅಭ್ಯರ್ಥಿ ಕೊಟ್ಟಿದ್ದಾರೆ.
ಹ್ಞೂ
Eshwarappa ನವರು ಕೂಡ ಭಾರಿ ಹಿರಿಯ ನಾಯಕರು ಭಾರತೀಯ ಜನತಾ ಪಾರ್ಟಿ, ಅದನ್ನ ಯಾರು ಸೆಕೆಂಡ್ ಮಾಡೋಂಗಿಲ್ಲ, ಯಾರು ಅದನ್ನ ಪ್ರಶ್ನೆ ಮಾಡುವಂಥದ್ದಲ್ಲ.
ಹ್ಞೂ
ಅವರು ಕೂಡ ಒಂದು 2-3 ದಿವಸದಲ್ಲಿ ಬಹುಶಃ ಅವ್ರನ್ನೂ ಪಕ್ಷದ ವರಿಷ್ಠರು ಕರೆದು ಮಾತಾಡಿ ಸಮಾಧಾನ ಮಾಡುವಂಥ ಒಂದು ಕೆಲಸವನ್ನು ಕೂಡ ಆಗುತ್ತೆ.
ಹ್ಞೂ
ಸ್ವಾಭಾವಿಕವಾಗಿ ಈಗ ಯಾರು ಆಕಾಂಕ್ಷಿಗಳಿರ್ತಾರೆ, ನಮ್ಮ ಅವ್ರಿಗೆ ಏನು ಟಿಕೆಟ್ ಸಿಗಲಿಲ್ಲ ಅಂದಾಗ ಈ ರೀತಿಯ ಒಂದು ಭಾವನೆಗಳು ಬರುವಂಥದ್ದು ಸಹಜ.
ಹ್ಞೂ
ಇದು ಪಕ್ಷದಲ್ಲಿ ಇದೊಂದು ನಿರಂತರ ಪ್ರಕ್ರಿಯೆ ನಡ್ಕೊಂಡು ಹೋಗುತ್ತೆ.
ಹ್ಞೂ
ಅದನ್ನು ಸರಿ ಮಾಡುವಂಥ ಕೆಲಸ ಪಕ್ಷದ ವರಿಷ್ಠರು ಮಾಡ್ತಾರೆ.
ಫೈನ್. ಸಂಕೀರ್ತ, ಒಂದು ಜನರಲ್ ಕ್ವಶನ್ ಕೇಳಿಬಿಡ್ತೀನಿ ನಾನು ನಿಮಗೆ. ಈಗ ಒಬ್ಬ ವ್ಯಕ್ತಿಯನ್ನು ನೀನು ನಾನು ಟಿಕೆಟ್ ಕೊಡ್ತಾ ಇಲ್ಲ, ನಾನು ಬೇರೆಯವ್ರು ಕೊಡ್ತಾ ಇದ್ದೀನಿ ಅಂತ ಹೇಳಬೇಕಾದಾಗ 2-3 ಕಾರಣ ಇರ್ತವೆ. ಇವನು ಗೆಲ್ಲಲ್ಲ ಅಂತ ಇರಬೇಕು, ಇಲ್ಲಾಂದರೆ ಇವನು 5 ವರ್ಷಗಳ ಕಾಲ ಕೆಲಸ ನೆಟ್ಟಗೆ ಮಾಡಿಲ್ಲ ಅಂತ ಇರಬೇಕು, ಇಲ್ಲ ಅಂದರೆ ಇವನು ನನಗೆ ಪಾರ್ಟಿಗೆ ಬೇಡ ಅಂತ ಇರಬೇಕು, ಇಲ್ಲ ಯಾರು ಟಿಕೆಟನ್ನು ಫೈನಲ್ ಮಾಡುವ ಸ್ಟೇಜಲ್ಲಿ ಕೂತಿರ್ತಾರೋ ಆ ವ್ಯಕ್ತಿಗೂ ಅವ್ರಿಗೂ ಏನೋ ಆಗದೇ ಇರಬೇಕು. ಇಷ್ಟಲ್ಲಿ ಯಾವ ಕಾರಣಕ್ಕೆ ಈ ಬಾರಿ ಟಿಕೆಟ್ ಮಿಸ್ ಆಗಿದೆ?
ಇವೆಲ್ಲವನ್ನು ಮೀರಿ ಪಕ್ಷದ ಒಂದು ವ್ಯಾಲ್ಯೂ ಎಡಿಷನ್ ಮತ್ತು ಪಕ್ಷದ ರಾಜಕೀಯ ಸ್ಟ್ರಾಟಜಿ ಒಂದಿರುತ್ತೆ.
ಹ್ಞೂ
ಈಗ ಒಂದು ಉದಾಹರಣೆ ಕೊಡ್ತೀವಿ. ಮಹಾರಾಜರ ಕೊಡುಗೆ ಏನಿದೆ ಇಡೀ ಕರ್ನಾಟಕಕ್ಕೆ, ಅವ್ರು ನಿಜವಾಗ್ಲೂ ಅವ್ರ ಪ್ರಾತಸ್ಮರಣೀಯರು.
ಹ್ಞೂ ಹ್ಞೂ
ಎಲ್ಲರೂ ಹೇಳ್ತಾರಲ್ಲ ತಮ್ಮ ಮನೆಯಿಂದ ತಂದು ಕೊಟ್ರ ಅಂತ, ನಿಜವಾಗ್ಲೂ ಅವ್ರು ತನ್ನ ಮನೆಯಿಂದ ತಂದು ಕೊಟ್ಟು ಈ ರಾಜ್ಯದ ಅಭಿವೃದ್ಧಿ ಮಾಡಿದಂಥವ್ರು.
ಹ್ಞೂ ಹ್ಞೂ
ಅಂಥ ಒಬ್ಬ ವ್ಯಕ್ತಿಯ ಒಂದು ವಂಶ, ಯದುವಂಶಸ್ಥರ ಯದುವೀರಿಗೆ Mysuru Kodagu ಲೋಕಸಭಾ ಕ್ಷೇತ್ರದ ಟಿಕೆಟನ್ನು ಕೊಟ್ಟಿರುವಂಥದ್ದು.
ಹ್ಞೂ ಹ್ಞೂ
ನಮಗೆ ಬಹುಶಃ ಹಳೆ mysuru ಭಾಗದಲ್ಲಿ ನಮ್ಮ ಸಂಘಟನೆ ಏನು ವೀಕ್ ಇದೆ, ಒಂದು OBC ಸಮುದಾಯ ಒಂದು ಪ್ರತಿನಿಧಿನೂ ಆದರು, ಮಹಾರಾಜರು ಅಂತನೂ ಆದರು, mysuru, ಚಾಮರಾಜನಗರ, ಹಾಸನ ಮತ್ತು ಬೆಂಗಳೂರಿನ ಗ್ರಾಮಾಂತರ ಹಳೆ mysuru ಪ್ರದೇಶ ಇದೆ, ಅಲ್ಲಿ ನಮಗೊಂದು ವ್ಯಾಲ್ಯೂ ಅಡಿಷನ್ ಖಂಡಿತ ಆಗುತ್ತೆ.
ಹ್ಞೂ ಹ್ಞೂ
prathap simha ಅವ್ರಿಗೂ ಅಷ್ಟೇ, 10 ವರ್ಷಗಳ ಕಾಲ ಅವ್ರು ಏನನ್ನ ಘೋಷಣೆ ಮಾಡಿದ್ರು, ಯಾವ್ಯಾವ ಯೋಜನೆನ ಅವರು ತಂದರು, ಅದನ್ನು ಅವ್ರು ಏನು ಇನಾಗ್ರೇಟ್ ಮಾಡಿದ್ರು ಅವರೇ ಅದನ್ನು ಏನು ಅದನ್ನು ಘೋಷಣೆ ಮಾಡಿದ್ರು ಅವರೇ ಇನಾಗ್ರೇಟ್ ಮಾಡಿರುವಂಥದ್ದು.
ಹ್ಞೂ ಹ್ಞೂ
prathap simha ಅವರ ಒಂದು ಹೆಗ್ಗಳಿಕೆ, ಆ mysuru ಬೆಂಗಳೂರು ಎಕ್ಸ್ಪ್ರೆಸ್ ವೇ ಹೆದ್ದಾರಿಯನ್ನು ನೋಡ್ತೀವಿ, ಅದನ್ನೆಲ್ಲವನ್ನು ಕೂಡ ನಾವು ಕಣ್ಣು ಮುಂದೆ ಇರುವಂಥದ್ದು.
ಹ್ಞೂ
ಹಾಗಾಗಿ ಬದಲಾಯಿಸಬೇಕು ಅಂದಾಗ ಅದಕ್ಕಿಂತ ಒಂದು ಸ್ಟ್ರಾಂಗ್ ವೇಟೇಜ್ ಇರುವಂಥದ್ದು ಒಂದು ವಿಷಯವನ್ನು ತಗೊಂಡು ಪಕ್ಷಕ್ಕೆ ಇನ್ನೂ ಹೆಚ್ಚು ಲಾಭ ಆಗುತ್ತೆ ಇವರಿಂದ ಅಂತ ಒಂದು ಗಣನೆಯ ವಿಷಯಗಳನ್ನ ಇಟ್ಕೊಂಡು ಈಗ ಮಾಡಿರುವಂಥದ್ದು.
ಇಲ್ಲಿ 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 ಸಂಕೇತ್ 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 ಕೇಳಿಸ್ಕೊಂಬಿಡಿ.
ಈಗ ನಾನು ಹೇಳುವಂಥದ್ದು 2014ರಲ್ಲೇ ಆಗಲಿ 2009ರಲ್ಲೇ ಆಗಲಿ ಮುಗಿಸ್ಬಿಡ್ತೀನಿ, ಒಂದೇ ಹೇಳ್ಬಿಡ್ತೀನಿ ಲಾಸ್ಟ್.
ಇಲ್ಲ ಕೇಳಿಸ್ಕೊಂಬಿಡಿ, ಒಂದು ನಿಮಿಷ ಕೇಳಿಸ್ಕೊಂಬಿಡಿ, ಒಂದು ನಿಮಿಷ. ಈಗ ನಾವ್ಯಾರು ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ ಇಲ್ಲಿ. prathap simha ಕೆಲಸ ಮಾಡಿದ್ದು ಇನ್ನೊಂದು ಡಿಸ್ಪ್ಯೂಟ್ ಮಾಡ್ತಿಲ್ಲ. ಈ ಬೆಂಗಳೂರು mysuru ಎಕ್ಸ್ಪ್ರೆಸ್ ವೇ ವಿಚಾರಕ್ಕೆ ಬಂದಾಗ ಹೆಚ್ಚು ಕಡಿಮೆ ಫೇಸ್ಬುಕ್ ಓಪನ್ ಮಾಡಿದ್ರೆ ಸಾಕು ಇವರೇ ಕಾಣಿಸ್ತಾ ಇದ್ರು. ಯಾವ ತಿರುವೇನಾಗಿದೆ, ಎಲ್ಲಿ ಗಾಡಿ ಜಾರಿ ಬಿದ್ದುಬಿಡ್ತು, ಎಲ್ಲಿ ಲಾರಿ ಟರ್ನ್ ತೊಗೋಬೇಕಾದ್ರೆ ಪಲ್ಟಿ ಹೊಡೆದ್ಬಿಡ್ತು, ಅದು ಸರಿ ಇದು ಸರಿ ಮಾಡಿದ್ದೀನಿ, ಇದೆಲ್ಲ ಮಾತಾಡ್ತಾ ಇದ್ದರು.
ಪ್ರವಾಹ ಬಂದಾಗ
ಏನು ಮೆಸೇಜ್ ಕೊಟ್ಟಂಗಾಯಿತು ಅಂತ. ಈಗ prathap simha ಸಂಸದರಾಗಿದ್ದಾಗಲೇ ಮಂಥರ್ಗೌಡ ಕೊಡಗಲ್ ಗೆದ್ದಾಗ prathap simha ಕತೆ ಮುಗೀತು ಅಂತ ಯಾರಾದರೂ ಗೆಸ್ ಮಾಡಬೇಕಿತ್ತ? ಅಥವಾ ಕೆಲಸ ಮಾಡಿದ್ರು ಕೆಲಸ ಮಾಡಿದ್ರು, ರೈಲ್ ತಂದರು, ಅದು ತಂದರು ಇದು
ಈಗ
2 ಸೀಟ್ ಗೆದ್ದಿರೋದು.
ತಂದರು, ನೀವೇ ಹೇಳಿ ಕೆಲಸ ಮಾಡಿದವ್ರಿಗೆ ಪಾರ್ಟಿಯಲ್ಲಿ ಟಿಕೆಟ್. ನಾವಿಲ್ಲಿ ಎಲ್ಲೂ ಯದುವೀರ್ ಬಗ್ಗೆ ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ ನಾವು, ಕೀಪ್ ಇನ್ ಮೈಂಡ್. ಆದರೆ ಕೆಲಸ ಮಾಡಿದ್ದೀನಿ ಅಂತ prathap simha ಲಿಸ್ಟ್ ಕೊಡ್ತಾರೆ ನಿಮಗೆ. ಹಾಗಾಗಿ BJP ನಿಲ್ಲೋರು ಕೆಲಸ ಮಾಡುವಂಗಿಲ್ಲ, ಕೆಲಸ ಮಾಡಿದ್ರೆ ಅವ್ರಿಗೆ ಟಿಕೆಟ್ ಸಿಗಲ್ಲ ಅಂತನಾ?
ಈಗ ನೋಡಿ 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 ಕೆಲಸ ಮಾಡಿದ್ರಲ್ಲ ಎಲ್ಲ ನಮ್ಮ ಸಂಸದರು.
ಹಾಂ, ಶೋಭಾ ಕರಂದ್ಲಾಜೆ ಗೋ ಬ್ಯಾಕ್ ಅಂದರೆ ಅವ್ರಿಗೆ ಟಿಕೆಟ್ ಕೊಟ್ರಿ ನೀವು.
ಈಗ ನೋಡಿ ಯಾರೋ ಕೆಲವ್ರು ಮಾಡಿರೋಂಥ, ನಾನು ಅದನ್ನು ಎರಡಕ್ಕೂ ತಮಗೆ ಅವನ್ನ ಕೊಡ್ತೀನಿ. 2014ರಲ್ಲಿ ಇದೇ prathap simha ಅಂತವ್ರು ಬಂದಾಗ ಅವರು ಯಾರೋ ಹೊಸ ಅಭ್ಯರ್ಥಿನೇ ಅವತ್ತಿಗೆ.
ಹ್ಞೂ ಓಕೆ.
2009ರಲ್ಲಿ ನಳಿನ್ ಕುಮಾರ್ ಕಟೀಲ್ ಬಂದಾಗಲೂ ಅಲ್ಲಿ ಯಾರೋ ಹೊಸ ಅಭ್ಯರ್ಥಿನೇ ಅವರು.
ಹ್ಞೂ
ಈಗ ಪಕ್ಷದಲ್ಲಿ ನಾವು ಬೇರೆಯವರಿಗೆ ಈಗ prathap simhaನ ಬೇರೆ ಇನ್ನೂ ಸಕಾರಾತ್ಮಕ ಚಿಂತನೆಗೆ ಬಂದಂದು ಯಾವುದೋ ವಿಷಯಕ್ಕೆ ಅವ್ರನ್ನ ಬಳಸ್ಕೋಬೇಕು ಅನ್ನೋದು ಪಕ್ಷ ಆಲೋಚನೆ ಮಾಡಿದೆ.
ಹ್ಞೂ
ಹಾಗಾಗಿ ಅವರಿಗೆ ಟಿಕೆಟನ್ನು ಯದುವೀರವರು ಕೊಟ್ಟು, ಅದಕ್ಕಿಂತ ಸ್ಟ್ರಾಂಗ್ ಸ್ಟೇಚರ್ ಇರುವಂಥ ಯದುವೀರವರು ಕೊಟ್ಟು ಇವರನ್ನ ಬೇರೆ ಕಡೆ ಬಳಸ್ಕೊಳ್ಳುವಂಥ ಕೆಲಸ ಪಕ್ಷ ಮಾಡೇ ಮಾಡುತ್ತೆ. ನಳಿನ್ ಕುಮಾರ್ ಕಟೀಲ್ ಅವರು ಅಷ್ಟೇ ರಾಜ್ಯಾಧ್ಯಕ್ಷರಾಗಿ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ, ಅವರನ್ನು ಅಷ್ಟೇ ಪಕ್ಷ ಎಲ್ಲೋ ಒಂದು ಕಡೆ ಬಳಸ್ಕೊಳ್ಳುವಂಥ ಕೆಲಸವನ್ನು ಖಂಡಿತ ಮಾಡುತ್ತೆ.
ಹ್ಞೂ ಹ್ಞೂ
ಎಲ್ಲರನ್ನೂ ನಾವು ಒಳಗೊಂಡಂತ ಹೇಳಿ, ಯಾಕೆಂದ್ರೆ ಅವರ ಹೇಳಿಕೆಯನ್ನೇ ತಾವು ಗಮನಿಸ್ಬೋದು. ನಾನು ಬೇರೆಯವ್ರ ಬಗ್ಗೆ ಮಾಡೋಕೆ ಹೋಗಲ್ಲ. ಯಾರ ಅಭ್ಯರ್ಥಿಗಳ, ಯಾರು ಸಂಸದರಾಗಿ ಹಾಲಿ ಸಂಸದರಿದ್ದಾರೆ, ಕೆಲವರು ಅವರ ಸ್ವಯಂ ಘೋಷಿತ ನಿವೃತ್ತಿಯನ್ನು ಹೊರತುಪಡಿಸಿ ಯಾರ್ಯಾರು ಇದ್ದಾರೆ ಅವ್ರಿಗೂ ಕೂಡ ಅವ್ರ ಬಾಯಲ್ಲೇ ತಾವು ಹೇಳಿಕೆಗಳನ್ನ ನೋಡ್ಬೋದು.
ಹ್ಞೂ
ನಾವು ಪಕ್ಷಕ್ಕೆ ದುಡಿತೀವಿ, ನಮಗೆ ಇದು ಅವಕಾಶಗಳು ಕೊಟ್ಟಿದ್ದಾರೆ ಅಂತ.
ಜಸ್ಟ್ ಟಿಕೆಟ್ ಅನೌನ್ಸ್ ಹಾಕಿ 24 ಅವರ್ಸ್ ಮುಂಚೆ, ಜಸ್ಟ್ 24 ಅವರ್ಸ್ ಮುಂಚೆ ಪಕ್ಷ ಒಂದು ಒಳ್ಳೆ ಚಿಂತನೆ ಮಾಡಿದರೆ ಇನ್ನೂ ಬೆಟರ್ ಪೊಸಿಷನ್ ಅಂತ ಹೇಳಿದ್ದಿದ್ರೆ ಕಟೀಲ್ರು prathap simha ಅವರು ಕಣ್ಣೀರು ಹಾಕಿದ್ರಲ್ಲಿ ಫೇಸ್ಬುಕ್ ಒದ್ದೆ ಆಗ್ತಿರ್ಲಿಲ್ಲ ಅಂತ.
ಇಲ್ಲ ನೋಡಿ, ಈಗ ನೋಡಿ ತುಂಬ ಪಾಸಿಟಿವ್ ಸ್ಟೇಟ್ಮೆಂಟನ್ನು ನಳಿನ್ ಕುಮಾರ್ ಕಟೀಲ್ ಇದ್ದಾರೆ.
ತುಂಬ ಒದ್ದೆ ಆಗ್ಬಿಡ್ತು ಸೋಷಿಯಲ್ ಮೀಡಿಯಾ ಎಲ್ಲ.
ನನಗೆ ಪಕ್ಷ ಏನೇ ಒಂದು ಸಣ್ಣ ಕೆಲಸವನ್ನು ಕೊಟ್ಟರು ಕೂಡ ಅದನ್ನು ನಿಭಾಯಿಸುವಂಥ ಕೆಲಸವನ್ನು ಮಾಡ್ತೀವಿ, ನಾನೊಬ್ಬ ಕಾರ್ಯಕರ್ತ ಅಂತ.
ಹ್ಞೂ
ನಿಜವಾಗ್ಲೂ ಅದೊಂದು ಮೇಲ್ಪಂಕ್ತಿ ಅವ್ರು ಹಾಕ್ಕೊಟ್ಟು ಹೋಗಿದ್ದಾರೆ.
ಓಕೆ.
ಅಭ್ಯರ್ಥಿ ಘೋಷಣೆ ಆದ ಕೂಡ ಇವರೇ ಕೂಡ ಕಂಗ್ರ್ಯಾಚುಲೇಟ್ ಮಾಡಿದ್ದಾರೆ. ನಳಿನ್ ಕುಮಾರ್ ಕಟೀಲ್ ಹೋಗಿ ಅವ್ರ ಪರ ನಾನು ಕೆಲಸ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಇದು ನಮ್ಮ ಪಕ್ಷದ ನಿಯಮ.
ಹ್ಞೂ
ಈ ಸ್ವಾಭಾವಿಕವಾಗಿ ಈಗ ನೀವು 2 ಬಾರಿ 3 ಬಾರಿ ಸಂಸದರಾದಾಗ ಅದೊಂದು ಮನುಷ್ಯನ ಸ್ವಭಾವ ಈಗ ಇದಾಯಿತು ಅಂತ.
ಹ್ಞೂ ಹ್ಞೂ
ಬಟ್ ಪಕ್ಷದ ಭಾರತೀಯ ಜನತಾ ಪಾರ್ಟಿಲಿ ಆ ರೀತಿ ಯಾವುದೋ ಒಡಕುಗಳಿಲ್ಲ, ಏನು ಸಮಸ್ಯೆಗಳಿಲ್ಲ. ನಾವೆಲ್ಲ ಸೇರಿ ಒಟ್ಟಾಗಿ ಕೆಲಸ ಮಾಡ್ತೀವಿ.
ಓಕೆ, ಫೈನ್.